ನಮಸ್ಕಾರ ಸ್ನೇಹಿತರೆ, ನಿನ್ನೆ ಭೋಗಿ ಹಬ್ಬದ ಅಡುಗೆ ವಿಡಿಯೋ ಫಸ್ಟ್ ಪಾರ್ಟು ಬೆಳಗ್ಗೆ ಹಾಕಿದ್ದೀನಿ. ತುಂಬ ಒಳ್ಳೆ ಕಮೆಂಟ್ಸ್ ಎಲ್ಲ ಬಂದಿದೆ, ನನಗೆ ತುಂಬ ಖುಷಿಯಾಯಿತು. ಮತ್ತು ಈಗ ಸೆಕೆಂಡ್ ಪಾರ್ಟ್ ಹಾಕ್ತಾಯಿದ್ದೀನಿ. ಇದರಲ್ಲಿ ಪೊಂಗಲ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಖಾರ ಪೊಂಗಲ್, ಹಾಗೆಯೇ ಹೆಸರುಬೇಳೆ ಪಾಯಸ, ಗೊಜ್ಜು, ಇದಷ್ಟನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಂತೆ. ನಾಳೆ ದಿವಸ ಯಾರ್ಯಾರು ಪೊಂಗಲ್ ಮಾಡ್ತೀರೋ ಅವ್ರಿಗೆಲ್ಲ ಯೂಸ್ ಆಗುತ್ತೆ. ತುಂಬ ಸಿಂಪಲ್ಲಾಗಿ ರುಚಿಯಾಗಿ ಹುಗ್ಗಿ ಗೊಜ್ಜನ್ನು ಹೇಗೆ ಮಾಡೋದು ತೋರಿಸ್ಕೊಡ್ತೀನಿ. ನೋಡಿ, ನಾನಿಲ್ಲಿ ಡೈರೆಕ್ಟ್ ಕುಕ್ಕರಲ್ಲೇ ಹಾಕಿ ಮಾಡ್ತಾಯಿದ್ದೀನಿ. ಒಂದು ಕುಕ್ಕರನ್ನು ತೊಗೊಳ್ರಿ, ಅದರೊಳಗೆ ಒಂದೆರಡು ಚಮಚ ಆಗೋಷ್ಟು ತುಪ್ಪ ಹಾಕ್ರಿ. ನಂತರ ಒಂದು ಸ್ವಲ್ಪ ಗೋಡಂಬಿ ಚೂರುಗಳನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಗೋಡಂಬಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು ತುಪ್ಪದಲ್ಲಿ. ಇನ್ನೊಂದು ಕಡೆ ಹೆಸರುಬೇಳೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಇದು ಪಾಯಸ ಮಾಡಲಿಕ್ಕೆ. ನಾನು ಫಸ್ಟ್ ಪಾರ್ಟಲ್ಲೇ ತೋರಿಸಿದ್ದೀನಿ ನಿಮಗೆ ಹೆಸರುಬೇಳೆ ಎಲ್ಲ ಹುರ್ಕೊಂಡಿದ್ದೀನಿ ಅಂತ. ಹಾಗಾಗಿ ಅದನ್ನು ತೊಳೆದ್ಬಿಟ್ಟು ಬೇಯೋದಕ್ಕೆ ಇಟ್ಟಿದ್ದೀನಿ. ಈಗ ನೋಡಿರಿ, ಗೋಡಂಬಿ ಎಲ್ಲ ಫ್ರೈ ಆಗಿದೆ. ಇದಕ್ಕೆ ಜೀರಿಗೆ, ಮೆಣಸು, ಒಣಕೊಬ್ಬರಿ ಇದನ್ನು ಪೌಡರ್ ಮಾಡಿರೋದು ಹಾಕಿ ಒಂಚೂರು ತುಪ್ಪದಲ್ಲಿ ಹುರ್ಕೋಬೇಕು. ಎಲ್ಲನೂ ಹಸಿದಾಗಿಯೇ ಮಿಕ್ಸಿ ಮಾಡ್ಕೊಳ್ರಿ. ಸ್ವಲ್ಪ ಜೀರಿಗೆ, ಮೆಣಸು, ಒಣಕೊಬ್ಬರಿ ಅದನ್ನು ಈ ತುಪ್ಪದಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿರಿ, ಒಳ್ಳೆ ಘಮ ಬರುತ್ತೆ. ಆಮೇಲೆ ಒಂಚೂರು ಅರಿಶಿನ ಹಾಕಿರಿ, ಕಲರ್ ಬರುತ್ತೆ ಹುಗ್ಗಿಗೆ. ಇದಷ್ಟನ್ನು ಫ್ರೈ ಮಾಡ್ಕೊಂಡ್ಮೇಲೆ ನಾನಿಲ್ಲಿ 1 ಕಪ್ಪಾಗಷ್ಟು ಹೆಸರುಬೇಳೆ ಅಕ್ಕಿ ಎರಡನ್ನೂ ಸೇರಿಸಿ ತೊಗೊಂಡಿದ್ದೀನಿ. ಅಂದರೆ ಅರ್ಧ ಕಪ್ ಹೆಸರುಬೇಳೆ, ಅರ್ಧ ಕಪ್ಪು ಅಕ್ಕಿ, 1 ಕಪ್ ಆಗಷ್ಟು ತೊಗೊಂಡಿದ್ದೀನಿ. ಅಥವಾ ಒಂದು ಲೋಟ ಅಳತೆಯಲ್ಲಾದರೂ ತೊಗೋಬೋದು. ಸಮ ಸಮ ತೊಗೊಳ್ರಿ, ಚೆನ್ನಾಗಾಗುತ್ತೆ ಹುಗ್ಗಿ. ಅಕ್ಕಿ ಹೆಸರುಬೇಳೆ ಎರಡನ್ನೂ ಚೆನ್ನಾಗಿ ತೊಳ್ಕೊಂಡು ಈ ರೀತಿಯಾಗಿ ಮೆಜರ್ಮೆಂಟ್ ಮಾಡಿ ನೀರು ಇಟ್ಟಿದ್ದೀನಿ. ಒಂದಕ್ಕೆ 2 ಲೋಟದಷ್ಟು ನೀರಿಡ್ರಿ, ಚೆನ್ನಾಗಾಗುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು 2 ವಿಜಿಲ್ ಕೂಗಿಸ್ಕೊಂಡ್ರೆ ನಿಮಗೆ ತುಂಬ ಚೆನ್ನಾಗಿ ಮೆತ್ತಗೆ ಹುಗ್ಗಿ ರೆಡಿ ಆಗುತ್ತೆ. ಇದಕ್ಕೆ ತುಂಬ ಖಾರ ಏನೋ ಹಾಕೋದಕ್ಕೆ ಹೋಗಬೇಡ್ರಿ, ಯಾಕಂದರೆ ಗೊಜ್ಜು ಮಾಡಿಕೊಂಡ್ರೆ ಹುಗ್ಗಿಗೆ ತುಂಬ ರುಚಿ ಇರುತ್ತೆ. ಇದು ಕುಕ್ಕರ್ ಕೂಗಲಿ, ಅಷ್ಟೊತ್ತಿಗೆ ನಾನು ಈ ಕಡೆ ಹೆಸರುಬೇಳೆ ಪಾಯಸ ಮಾಡ್ಕೊತಾ ಇದ್ದೀನಿ. ಹೆಸರುಬೇಳೆ ತುಂಬ ಜಾಸ್ತಿ ಬೇಯಿಸ್ಕೋಬಾರ್ದು, ಮೀಡಿಯಮ್ ಬೆಂದರೆ ಸಾಕಾಗುತ್ತೆ. ತುಂಬ ಬೇಯಿಸ್ಕೊಂಬಿಟ್ರೆ ಮೆತ್ತಗಾಗ್ಬಿಡುತ್ತೆ, ಹೆಸರುಬೇಳೆ ಎಲ್ಲ ನುಣ್ಣಗಾಗ್ಬಿಡುತ್ತೆ. ಹಾಗಾಗಬಾರ್ದು ಪಾಯಸಕ್ಕೆ, ಸ್ವಲ್ಪ ಹೆಸರುಬೇಳೆ ಕಾಣಿಸ್ತಾ ಇರಬೇಕು. ಹಾಗಾಗಿ ಮುಕ್ಕಾಲು ಬೆಂದರೆ ಸಾಕಾಗುತ್ತೆ ಹೆಸರುಬೇಳೆ. ನೋಡಿರಿ, ಈಗ ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಂದು ಅರ್ಧ ಕರಣೆ ಆಗಷ್ಟು ಬೆಲ್ಲವನ್ನು ಹಾಕಿದ್ದೀನಿ. ನೀವು ಸಿಹಿ ನೋಡಿಕೊಂಡು ಹಾಕ್ಕೊಳ್ರಿ. ಸ್ವಲ್ಪ ಬೆಲ್ಲ ಕರಗ್ತಾ ಇರಲಿ. ಅಷ್ಟೊತ್ತಿಗೆ ಈ ಕಡೆ ಕುಕ್ಕರು ಸಹ ಕೂಗಿದೆ, ಅದೊಂದು ಸ್ವಲ್ಪ ಕೂಲಾಗಬೇಕು. ಈಗ ಗೊಜ್ಜು ಮಾಡ್ತಾಯಿದ್ದೀನಿ ನೋಡಿರಿ. 2 ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪನೇ ಹಾಕ್ಕೊಳ್ರಿ ಎಣ್ಣೆ. ಇದಕ್ಕೆ ಒಂಚೂರು ಸಾಸಿವೆ, ಒಂದು ಸ್ವಲ್ಪ ಜೀರಿಗೆಯನ್ನು ಹಾಕ್ಕೋಬೇಕು. ಈಗ ಒಗ್ಗರಣೆ ಮಾಡ್ಕೊಂಡ್ಬಿಟ್ಟು ಒಟ್ಟಿಗೆ ಗೊಜ್ಜು ಮಾಡ್ಕೊಂಬಿಡೋಣಂತೆ. ಸಾಸಿವೆ ಜೀರಿಗೆ ಹಾಕಿ, ಕರ್ಬೇವಿನ ಸೊಪ್ಪು ಹಾಕಿ, ಒಂದು ಸ್ವಲ್ಪ ಇಂಗು ಹಾಕಿರಿ, ಪರಿಮಳ ಚೆನ್ನಾಗಿರುತ್ತೆ ಗೊಜ್ಜಿಗೆ.
ಮತ್ತು ಇದಿಷ್ಟು ಫ್ರೈ ಆದಮೇಲೆ ಇದರಲ್ಲಿ ನಾವು ಹುಣಸೆ ಹಣ್ಣಿನ ರಸವನ್ನು ಹಾಕೋಬೇಕು. ಹುಣಸೆ ಹಣ್ಣು ಮುಂಚೆನೇ ನೆನೆಸಿಟ್ಕೊಂಡಿರಬೇಕು. ಅದನ್ನು ಚೆನ್ನಾಗಿ ಕಿವುಚ್ಕೊಂಡ್ಬಿಟ್ಟು ರಸ ತೆಕ್ಕೊಂಡು ಆ ರಸವನ್ನು ಈ ಒಗ್ಗರಣೆಗೆ ಹಾಕ್ಕೊಳ್ಳೋದು. ನೀವು ಒಣಮೆಣ್ಸಿನ್ಕಾಯಿ ಬೇಕಾದರೆ ಹಾಕೋಬೋದು ಒಗ್ಗರಣೆಗೆ, ನಾನು ಹಾಕಿಲ್ಲ ಅಷ್ಟೇ. ನೋಡಿರಿ, ಹುಣಸೆ ಹಣ್ಣಿನ ಗೊಜ್ಜನ್ನು ಚೆನ್ನಾಗಿ ಹಿಂಡ್ಕೊಂಬಿಟ್ಟು ಇದಕ್ಕೆ ತಕ್ಕಷ್ಟು ನೀರನ್ನು ಸೇರಿಸ್ಕೋಬೇಕು. ನೀವು ಎಷ್ಟು ನೀರು ಹಾಕ್ತೀರೋ ನೋಡ್ಕೊಳ್ರಿ, ಯಾಕಂದರೆ ಹುಣಸೆ ಹಣ್ಣು ಎಷ್ಟು ಹಾಕ್ತೀರೋ ಅದ್ರ ಮೇಲೆ ಡಿಪೆಂಡು. ನಾನಿಲ್ಲಿ ಇಷ್ಟು ನೀರನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಜೀರಿಗೆ, ಮೆಣಸು, ಒಣಕೊಬ್ಬರಿ ಹಾಕಿ ಪೌಡರ್ ಮಾಡಿ ಹುಗ್ಗಿಗೆ ಹಾಕಿದ್ವಲ್ಲ ಅದೇ ಪುಡಿಯನ್ನೇ ಇದಕ್ಕೆ ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಬೆಲ್ಲ, ಹುಣಸೆ ಹಣ್ಣು ಎಷ್ಟು ಹಾಕಿದಿರೋ ಅಷ್ಟು ಪ್ರಮಾಣದಲ್ಲಿ ಬೆಲ್ಲ ಸೇರಿಸ್ಬೇಕು. ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿ. ಇಷ್ಟೇನ ಇದಕ್ಕೆ ಹಾಕೋದು, ಇನ್ನೇನು ಬೇಕಾಗಲ್ಲ. ಖಾರಕ್ಕೆ ಅಚ್ಚ ಖಾರದ ಪುಡಿ ಸ್ವಲ್ಪ ಹಾಕ್ಕೊಳ್ರಿ, ಜಾಸ್ತಿ ಬೇಡ. ಮೆಣಸು ಜೀರಿಗೆ ಪುಡಿ ಮಾಡಿರ್ತೀವಲ್ವ ಹುಗ್ಗಿಗೆ, ಅದೇ ಇದಕ್ಕೆ ಒಳ್ಳೆ ಪರಿಮಳ ಕೊಡುತ್ತೆ, ತುಂಬ ಟೇಸ್ಟಾಗಿರುತ್ತೆ ಗೊಜ್ಜು. ಈಗ ನೋಡಿರಿ, ಈ ಕಡೆ ಹೆಸರುಬೇಳೆ ಕುದೀತಾ ಇದೆ, ಬೆಲ್ಲನೂ ಸಹ ಕರಗಿದೆ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕಿದ್ದೀನಿ ಮತ್ತು ಒಣಕೊಬ್ಬರಿ ತುರಿಯನ್ನು ಹಾಕಿದ್ದೀನಿ. ನಾಳೆ ದಿವಸ ನೀವು ಹೆಸರುಬೇಳೆ ಪಾಯಸನೂ ಸಹ ಮಾಡ್ಕೋಬೋದು, ತುಂಬ ಟೇಸ್ಟಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈಗ ನೋಡಿರಿ, ಹೆಸರುಬೇಳೆ ಪಾಯಸ ರೆಡಿಯಾಗಿದೆ. ಇದು ಸ್ವಲ್ಪ ತಣ್ಣಗಾದ ಮೇಲೆ ಇದಕ್ಕೆ ಹಾಲನ್ನು ಹಾಕ್ಕೊಂಡು ಕಲಿಸ್ಕೊಳ್ಳೋದು. ಮತ್ತು ಒಂದು ಸ್ವಲ್ಪ ಗೋಡಂಬಿ ದ್ರಾಕ್ಷಿಯನ್ನು ತುಪ್ಪದಲ್ಲಿ ಕರೆದು ಪಾಯಸಕ್ಕೆ ಸೇರಿಸ್ಬಿಟ್ರೆ ಹೆಸರುಬೇಳೆ ಪಾಯಸ ರೆಡಿ. ಇದನ್ನು ನಾನು ನಿನ್ನೆ ಅಡುಗೆಯಲ್ಲಿ ಮಾಡಿದ್ದೆ ಸ್ನೇಹಿತರೆ. ನೋಡಿರಿ, ಈಗ ಗೊಜ್ಜು ಸಹ ಕುದೀತಾ ಇದೆ, ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಹುಳಿಗೆ ತಕ್ಕಷ್ಟು ನೀವು ಬೆಲ್ಲ ಹಾಕಿದ್ರೇ ಗೊಜ್ಜು ತುಂಬ ರುಚಿ ಇರುತ್ತೆ, ಹುಳಿ ಹುಳಿ ಸಿಹಿ ಸಿಹಿಯಾಗಿ ಇರುತ್ತೆ. ಹುಗ್ಗಿಗೆ ಒಳ್ಳೆ ಕಾಂಬಿನೇಷನ್. ನೋಡಿರಿ, ಈ ಥರ ಚೆನ್ನಾಗಿ ಕುದಿಬೇಕು ಗೊಜ್ಜು. ನಮಗೀಗ ಇದು ಗಟ್ಟಿ ಬರಬೇಕಲ್ವ, ಯಾಕಂದರೆ ನೀರಾಗಿರುತ್ತೆ ಗೊಜ್ಜು. ಅದಕ್ಕೋಸ್ಕರ ನಾವು ಏನಾದರೂ ಹಿಟ್ಟನ್ನು ಕಲಸಿ ಹಾಕಬೇಕು. ಅಕ್ಕಿ ಹಿಟ್ಟು ಮತ್ತು ಇಲ್ಲಾಂದರೆ ಕಡಲೆ ಹಿಟ್ಟು ಯಾವುದಾದ್ರೂ ಹಾಕ್ಬೋದು. ಈ ಕಡೆ ನಾನು ಸ್ವಲ್ಪ ಗೋಡಂಬಿ ದ್ರಾಕ್ಷಿಯನ್ನು ಫ್ರೈ ಮಾಡ್ತಾಯಿದ್ದೀನಿ ತುಪ್ಪದಲ್ಲಿ, ಇದು ಪಾಯಸಕ್ಕೆ ಹಾಕಲಿಕ್ಕೆ. ನೋಡಿರಿ, ಈಗ ಗೊಜ್ಜು ಕುದೀತಾ ಇದೆ. ಇದಕ್ಕೆ ನಾನು ಒಂದು ದೊಡ್ಡ ಚಮಚ ಆಗಷ್ಟು ಕಡಲೆ ಹಿಟ್ಟನ್ನು ನೀರಿನಲ್ಲಿ ಕಲಸಿ ಇದಕ್ಕೆ ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟು ಹಾಕ್ರಿ, ಒಳ್ಳೆ ಟೇಸ್ಟ್ ಇರುತ್ತೆ ಗೊಜ್ಜು. ಇದು ಒಂದು ಸ್ವಲ್ಪ ಕುದೀತಾ ಕುದೀತಾ ನಿಮಗೆ ಗೊತ್ತಾಗುತ್ತಾಗ್ಲೇ ಸ್ವಲ್ಪ ಗಟ್ಟಿ ಬರುತ್ತೆ, ಮಂದ ಆಗುತ್ತೆ ಗೊಜ್ಜು. ಅವಾಗ ಗೊಜ್ಜು ರೆಡಿಯಾಗಿದೆ ಅಂತ ಅರ್ಥ. ನೋಡಿರಿ, ಹುಗ್ಗಿ ಗೊಜ್ಜು ರೆಡಿ ಆಯಿತು. ನಾಳೆ ದಿವಸ ಯಾರ್ಯಾರು ಹುಗ್ಗಿ ಮಾಡ್ಕೊತಾ ಇದ್ದೀರೋ ಸಂಕ್ರಾಂತಿ ಹಬ್ಬದ ದಿನ ಈ ಥರ ಟ್ರೈ ಮಾಡಿರಿ, ಚೆನ್ನಾಗಿರುತ್ತೆ. ನೋಡಿರಿ ಸ್ನೇಹಿತರೆ, ನಿನ್ನೆ ಭೋಗಿ ಹಬ್ಬದ ಅಡುಗೆ ಇದು. ಹೆಸರುಬೇಳೆ ಪಾಯಸ, ಸಜ್ಜೆ ಭಕ್ರಿ, ಬೆಣ್ಣೆ, ಮನೆಯಲ್ಲಿ ಮಾಡಿದಂಥ ಬೆಣ್ಣೆ ಮತ್ತು ಎಲ್ಲ ತರಕಾರಿಗಳು ಸೇರಿಸಿ ಮಾಡಿದಂಥ ಪಲ್ಯ, ಬದನೆಕಾಯಿ ಎಣ್ಗಾಯಿ, ಹುಗ್ಗಿ, ಗೊಜ್ಜು, ಹೆಸರುಬೇಳೆ ಪಾಯಸ, ಇದಿಷ್ಟು ಅಡುಗೆ ಭೋಗಿ ಹಬ್ಬದ ದಿನ ಮಾಡಿದ್ದೆ ನಾನು. ನಾಳೆ ದಿವಸ ಯಾರ್ಯಾರು ಪೊಂಗಲ್ ಮಾಡ್ಕೊತೀರೋ, ಹೆಸರುಬೇಳೆ ಪಾಯಸ ಮಾಡ್ಕೊತೀರೋ ನಿಮಗೆಲ್ಲ ಯೂಸ್ ಆಗುತ್ತೆ ಅಂತ ವಿಡಿಯೋ ಹಾಕಿದ್ದೀನಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇನ್ನು ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಸ್ವೀಟ್ ಏನು ಮಾಡಿದ್ದೆ ಅಂತ ನಾಳೆ ದಿವಸ ಹಾಕ್ತೀನಿ, ಎಲ್ಲರೂ ನೋಡ್ರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ನಮಸ್ಕಾರ.